ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಇದು ವಾತಾವರಣ ಹೇಗಿದೆ? ತುಂಬ ಚೆನ್ನಾಗಿದೆ ಅಲ್ಲ? ನಾವಿಲ್ಲಿ ಪಂಪವನ ನೋಡಕ್ ಬಂದಿದ್ವಿ. ಇಲ್ಲಿ ನೀರೊಳಗೆ ನಾವು ಆಡಿದ್ವಿ, ತುಂಬಾನೇ ಚೆನ್ನಾಗಿದೆ. ಯಾವಾಗಾದ್ರೂ ಟೈಮ್ ಸಿಕ್ಕರೆ ಒಮ್ಮೆ ನೀವು ಬಂದು ವಿಸಿಟ್ ಕೊಟ್ಟೋಗಿ. ಇನ್ನು ಕಾಲುವೆ ನೀರು ಬಿಟ್ಟಿಲ್ಲ, ಆದ್ರೂ ಕೂಡ ಇಷ್ಟು ಜನ ಇದ್ದಾರ. ಕಾಲುವೆ ಒಳಗೆ ನೀರು ಬಿಟ್ರಂತ ಇನ್ನೂ ತುಂಬ ಚೆನ್ನಾಗಿರುತ್ತೆ ಇದು ನೋಡಲಿಕ್ಕೆ. ಇಲ್ಲೇ ನೀವು ಕಾಣ್ತಾ ಇದೆಯಲ್ಲ, ಇಲ್ಲೇ ಮೇಲೆ ತನಕ ನೀರು ಬರ್ತಾವ. ಪಂಪವನ ಅಂತ ಇದು ಪ್ಲೇಸ್ ಬಂದು ನೋಡ್ಬೋದು. ಇಲ್ಲಿ ತುಂಬ ಚೆನ್ನಾಗಿದೆ. ನೀರು ಬಿಟ್ಟಾಗಂತ ಇನ್ನ ಭಾಳಷ್ಟು ಜನ ಬರ್ತಿರ್ತಾರ, ಹೋಗ್ತಾ ಇರ್ತಾರ. ಟೈಮ್ ಇದ್ರೆ ಒಂದ್ಸಲ ವಿಸಿಟ್ ಕೊಟ್ಟು ಹೋಗ್ರಿ. ನಾವು ಹಂಗೆ ಕೇಕ್ ಕಟ್ ಮಾಡ್ತೀವಿ. ಇಲ್ಲಿ ಬಂದಿದ್ವಿ. ಈ ವಾತಾವರಣಕ್ಕೆ ಸ್ವಲ್ಪ ಇರ್ಲಿ, ಖುಷಿ ಕೊಡ್ತತೆ, ಸ್ವಲ್ಪ ನೆನಪಾಗೆ ಮೆಮೊರಿ ಇರ್ತೈತೆ ಅಂತ ನಾವು ಕೇಕ್ ಒಂದು ತೊಗೊಂಬಂದಿದ್ವಿ. ನಾನು ಕೇಕ್ ಕಟ್ ಮಾಡೋದನ್ನು ವಿಡಿಯೋ ಮಾಡ್ತೀನಿ. ನೋಡ್ಬೋದು, ನಾವು ಕೇಕ್ ತೊಗೊಂಬಂದಿದ್ವಿ, ಆಮೇಲೆ ಕಟ್ ಮಾಡ್ತೀವಿ. ಇದು ಬಂದು ನಮ್ಮ ಅಕ್ಕನ ಮಗಳು ಸಹನಾ ಅಂತ. ನಾವು ಆಮೇಲೆ ಕೇಕ್ ಕಟ್ ಮಾಡ್ತೀವಿ. ಕೇಕ್ ತೊಗೊಂಬಂದಿದ್ವಿ. ಈ ವಿಡಿಯೋ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡೋಕ್ಕೆ ತುಂಬಾ ಧನ್ಯವಾದಗಳು. ಈ ಹುಡುಗಿನ ನೋಡು, ಒಂದು ಲೈಕ್ ಮಾತ್ರ ಕೊಡಲೇಬೇಕು ನೀವು.
ನೋಡ ಹಾಕಲ್ಲ.
ಚಿಕ್ಕಪ್ಪ, ನನಗ್ ಮಾತ್ರ ಬಟ್ಟೆ ಒಬ್ಬ.
ಬಾಣ ಈ ಕಡೆ ಬಾಣ. ಏನ್ ಮಾಡ್ತೀವಿ? ಹುಚ್ಚ ಬಂದಂಗ ಬಂದ.
ಹ್ಯಾಪಿ ಫಾದರ್ಸ್ ಡೇ!
ನಿನ್ನೆ ಹ್ಯಾಪಿ ಬರ್ತ್ಡೇ.
ಚೆನ್ನಾಗೈತ್ರಿ ಕೇಕ್.
ನಮಗೆ ಸ್ವಲ್ಪ ಸ್ವಲ್ಪ ತಿನ್ನು ಸಾಕು ನಮ್ದು.
ಏಯ್, ಹಿಂಗ್ ಅನ್ಕಳೆ. ಮಸ್ತ್ ಐತೆ. ತಡೆ ತಡೆ, ನಾನು ಅಪ್ಪಗೆ ತಿನ್ನಿಸ್ತೀನಿ. ನಾನು ಚಿಕ್ಕಪ್ಪ. ನೀನ್ ಆ ಕಡೆ ಹೋಗು.
ಬರ್ತಡೆ ಇವತ್ತು.
ಏ, ತಗೋ. ಏ, ಒಂದನ.
ಹೋಗು, ನಾನು ತೆಗ್ದು ಹೋಗು.
ಸಣ್ಣ ಸರಿ ಅಮ್ಮ ಕಾಣ್ಲಿ.
ಶಾನದು ಬರ್ತಡೆ.
ನೋಡ್ ಸನ.
ಆಗ್ಬಿಡ್ತಿ 2 ವರ್ಷದ ಬರ್ತಡೆ. ನಿನ್ನೆ ಏನು ಸರಿಯಾಗಿಲ್ಲ ಬರ್ತಡೆ.
ಇಲ್ಲ ನೋಡ್ ಸನ.
ಜಾನ್ ಚೆನ್ನಾ ಚೆನ್ನಾ ಚೆನ್ನಾಕೋ. ಒಂದು ಇಲ್ಲಿ ನೋಡ್ರಿ ಇಲ್ಲ. ಹೋಗ. ಹೋಗ, ಇಲ್ಲ ಹೋಗ, ಏನಾಗ್ತಿಲ್ಲ.